Vowel sound.
So ಇವತ್ತಿನ ಕ್ಲಾಸಲ್ಲಿ ನಾವು ಏನ್ ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ಹೊಸ ಪಾಠ.
ಸಾರಿ ಐ ಒಂದು ವೊವೆಲ್ ಸೌಂಡ್, ಎ ವೊವೆಲ್.
ಇದಕ್ಕೆ ನಾವು ಸಿಲಬಲ್ಸ್ ಅಂತ ಹೇಳ್ತೀವಿ. ಏನ್ ಹೇಳ್ತೀವಿ?
ಸೊ ಇದರಲ್ಲಿ ಎರಡು ಇದೆ, ಎರಡು ವೊವೆಲ್ಸ್ ಇದೆ, ಎರಡು ಸ್ವರಗಳಿದಾವೆ.
ಸಿಲಬಲ್ಸ್ ಓಕೆ, ಈಗ ನೋಡಿ, ಸಿಲಬಲ್ ಅಂದ್ರೆ ಸಿಲಬಲ್ ಏನು ಸಿಲಬಲ್ ಅನ್ನೋದನ್ನ ಡಿಸ್ಕಸ್ ಮಾಡೋಣ.
ಆದ್ರೆ ಇಲ್ಲಿ ಎರಡು, ಈ ಪದದಲ್ಲಿ ಎರಡು ಸ್ವರಗಳಿದಾವೆ, ಆದ್ರೆ ಅದು ಎರಡು ಸೌಂಡು ಎರಡೇ ಸೌಂಡ್ ಮಾಡ್ತಾ ಇದೆ.
ಓಕೆ, ಸೊ ಇದು ತುಂಬಾನೇ ಇಂಪಾರ್ಟೆಂಟ್.
ಎರಡು ಸ್ವರಗಳಿದಾವೆ, ಎರಡು ಸೌಂಡ್ ನಿಮಗೆ ಇಂಗ್ಲಿಷ್ ಓದಬೇಕು ಅಂತ ಹೇಳಿದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್.
ನಿಮಗೆ ಎ ಬೇರೆ ಸೌಂಡ್ ಇದೆ, ಐ ಬೇರೆ ಸೌಂಡ್ ಇದೆ.
ಇದೇನಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಿರೋದೆ.
ಬಟ್ ಒಂದು ವೇಳೆ ನಾವು ಈ ಪದ ನೋಡಿ,
ಕನ್ನಡದಲ್ಲಿ ನಾವು ಸಿಲಬಲ್ ಪ್ರಕಾರನೇ ಕನ್ನಡದಲ್ಲಿ ಓದೋದು, ಇಂಗ್ಲಿಷಲ್ಲೂ ಸಿಲಬಲ್ ಪ್ರಕಾರನೇ ಓದ್ತೀವಿ. ಓಕೆ, ಇದೇನಿದು?
ಸಿಲಬಲ್ ತ್ರೀ ಇಲ್ಲಿ ಎಷ್ಟು ವೊವೆಲ್ ಇದೆ
ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮ್ಗೆ ಒಂದು ಹಿಂಟ್ ಕೊಟ್ಟಿದ್ದೆ ಅನ್ಸುತ್ತೆ ಅಲ್ವಾ? ಸಿಲಬಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಸಿಲಬಲ್ ಅಲ್ಲಿ ನೋಡಿ, ಈಗ ವೊವೆಲ್ ಎಷ್ಟಿದೆ ಇಲ್ಲಿ? ಎರಡಿದೆ. ಇವೆರಡು ವೊವೆಲ್ ತಾನೇ?
ರಾಷ್ಟ್ರ
ಪತಿ, ರಾಷ್ಟ್ರಪತಿ ಅಂತ ಹೇಳಬೇಕಾದ್ರೆ, ಆದ್ರೆ ಅದರಲ್ಲಿ ಇದರ ಉಚ್ಚಾರಣೆ ಏನು?
ರಾಷ್ಟ್ರಪತಿ ತ್ರೀ ತ್ರೀ
ರಾ ಸ್ಟ್ರ ಪ ತಿ. ಎಷ್ಟು ಅಕ್ಷರಗಳಿದಾವೆ ಅಂದ್ರೆ ಇದನ್ನ ಹೆಂಗ್ ಮುಗಿಸ್ಬೋದು ನೀವು? ತ್ರೀ, ಒಂದ್ ಚಪ್ಪಾಳೆಯಲ್ಲಿ ಮುಗಿದು ಬಿಡುತ್ತದು.
ನಾಲ್ಕು ಅಲ್ವಾ?
ಒಂದ್ ಚಪ್ಪಾಳೆಯಲ್ಲಿ ಮುಗಿಯುವಂಥದ್ದು ಇದೊಂದು ಒಂದು ಸಿಂಗಲ್ ಸಿಲಬಲ್ ಅದು ಸ್ಟ್ರಾ.
ಅಂದ್ರೆ ರಾ ಪ ತಿ ಸೊ ಒಂದು ಎರಡು ಮೂರು ನಾಲ್ಕು.
ಬಟ್ ಇಲ್ಲಿ ಎರಡು ವೊವೆಲ್ ಇದೆ, ರಾಷ್ಟ್ರಪತಿ. ಎರಡು ವೊವೆಲ್ ಇದ್ರೂ ನಿಮಗೆ ಇವೆರಡೂ ಸೇರಿ ಒಂದೇ ಸೌಂಡ್ ಮಾಡೋದು ಇಂಗ್ಲಿಷ್ ಅಲ್ಲಿ, ಕನ್ನಡದ ಇಂಗ್ಲಿಷ್ ಅಲ್ಲಿ ಇ ಇ ಅಂದ್ರೆ ದೀರ್ಘ ಇ, ತ್ರೀ.
ಇದು ಒತ್ತಕ್ಷರ ಇರ್ಬೋದು ಎರಡನೇದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar, English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಅರ್ಥ ಆಗ್ತಿದೆಯಲ್ಲ? ಸೊ ನಮಗೆ ಅಕ್ಷರಗಳು ಮುಖ್ಯ ಅಲ್ಲ ಯಾಕಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತು, ಫೋನೋಗ್ರಾಮ್ಸ್ ಅಂತ ಬಂದಾಗ ಇ ಎ ಬರ್ಬೋದು.
ಸ್ನೇಹಿತರೆ, ನಿಮಗೆ ಇಂಗ್ಲಿಷನ್ನ ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲಿಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದ್ಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ?
ಈಗ ಇದೆ ನೋಡಿ, ಟಿ ಇ ಎ, ಇಲ್ಲಿ ಇ ಇದೆ, ಇಲ್ಲಿ ಎ ಇದೆ,
ನಿಮಗೆ ಇಂಗ್ಲಿಷನ್ನ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ.
ಅಲ್ಲಿ ಇನು ಇದೆ, ಇ ಇದೆ, ಎ ಇದೆ.
ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ.
ಹಾಗಂತ ಟೂ ಸಿಲೆಬಲ್ ಅಲ್ಲ. ನಾವು ಟಿ ಅಂತ ಹೇಳಕ್ಕೆ ಎಷ್ಟೊತ್ತಾಗುತ್ತೆ? ಟಿ ಇ ಇದೆ, ಎ ಇದೆ ಅಂದ್ರೆ ಈ ಎರಡೂ ಅಕ್ಷರಗಳು ಸೇರಿ ಇ ಅನ್ನೋ ಉಚ್ಚಾರಣೆ ಕೊಡ್ತವೆ, which is a phonogram.
ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ. ಈ video series ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ.
ನಾವು ಇದಕ್ಕಿಂತ ಮುಂಚೆ ಅದೇ ತಾನೇ ಕಲ್ತಿದ್ದು.
ಒಂದು ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ.
ಇ ಎ ಬಂದಾಗ ಇ ಅಂತ ಬರುತ್ತೆ, ಅಥವಾ ಇ ಎ ಬಂದಾಗ ಬೇರೆನೂ ಬರುತ್ತೆ.
ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು.
ಬಟ್ ಇಲ್ಲಿ ಇದು T, ಸಿಂಗಲ್ syllable.
ಓಕೆ, So ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ.
Two syllable ಯಾವುದು?
ನಿಮ್ಗೆ ಏನಾದರೂ ಸಂದೇಹ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ.
ಅದರಲ್ಲಿ ಎರಡು ವೊವೆಲ್ಸ್ ಕಡ್ಡಾಯವಾಗಿ ಇರಲೇಬೇಕು.
ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ.
ಟೂ ಸಿಲಬಲ್ ಇದ್ರೆ ಎರಡು ವೊವೆಲ್ ಕಡ್ಡಾಯವಾಗಿ ಇರಲೇಬೇಕು,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ.
ಎರಡಕ್ಕಿಂತ ಜಾಸ್ತಿ ಇರ್ಬೋದು. ಅದೇ ಎರಡು ವೊವೆಲ್ ಇದ್ರೆ ತಾನೇ ನಿಮಗೆ ಅಟ್ಲೀಸ್ಟ್ ಒಂದು ವೊವೆಲ್ ಸೌಂಡ್ ಬರೋದು.
ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಟೂ ಸಿಲಬಲ್ ಅಂದ್ರೆ ಎರಡು ವೊವೆಲ್ ಇರಲೇಬೇಕು. ಎರಡಕ್ಕಿಂತ ಜಾಸ್ತಿ ಇದ್ರೂ ಅದು ಎಷ್ಟು ಸೌಂಡ್ ಮಾಡುತ್ತೆ ಅಂತ ನೋಡ್ಬೇಕು ನಾವು ಫಸ್ಟ್.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ.
ಓಕೆ, ರೈಟ್, ಈಗ ನೋಡಿ, ಇದು ಇದು ಗೊತ್ತಾಯ್ತಲ್ಲ ನಿಮಗೆ?
ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಾನೆ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ.
ಆಕ್ಟ್
ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ.
ಇದೆಲ್ಲ ನಿಮಗೆ ಒಂದು ಒಂದ್ಸಲ ಹೇಳಿ ಮುಗಿಸೋಷ್ಟ್ರಲ್ಲಿ ಅದು ಕಂಪ್ಲೀಟ್ ಅಲ್ಲ. ಒಂದು ಚಪ್ಪಾಳೆ, ಒಂದು ಚಪ್ಪಾಳೆ ಅಂದ್ರೆ ಒಂದು ಸೆಕೆಂಡ್ ಅಂತ ಅನ್ಕೊಳ್ಳಿ. ಆಕ್ಟ್, ಬೆಟ್, ಬಿಟ್, ಪಾಟ್.
ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು.
ನೀವು ಬೇಕಾದ್ರೆ ನಿಮ್ ಚಪ್ಪಾಳೆ ತಟ್ಟು ನೋಡಿ.
ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು.
Bus, cat, bat, egg, help.
okay, so ಯಾರು ಬೇಕಾದ್ರೂ ಈ ಕೋರ್ಸ್ನ Join ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ?
ಹೆಲ್ಪಿಗೆ ನಾಲ್ಕು ಅಕ್ಷರ ಇದೆ, ನಾಲ್ಕು ಅಕ್ಷರ ಇದ್ರೆ ಆದ್ರೂ ಒಂದೇ syllable ಅದು.
ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
ಯಾಕೆಂದ್ರೆ ಒಂದು ಸೌಂಡ್ ಇದೆ, ಒಂದು ಇ ಇದೆ, ಸೌಂಡ್ ಒಂದೇನೆ. ಹೆಲ್ಪ್, ಟಿಂಗ್. ಇಲ್ಲಿ ನಾಲ್ಕು ಐದು ಅಕ್ಷರ ಇದೆ, ಐದು ಅಕ್ಷರ ಇದೆ, ಆದ್ರೂ ಇ ಎ, ಇ ಎ ಒಂದೇ ಸೌಂಡ್ ಮಾಡುತ್ತೆ.
ಹೇಳಿ ಮುಗಿಸ್ಬೋದಾ? ಇಲ್ಲ.
ಏನದು?
Acting,
E. Acting, teach, acting. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಅಕ್ಷರ, ಐದಲ್ಲ ಆರು ಇದೆ, ಹಾ ಆರು ಅಕ್ಷರ ಇದೆ.
ನೀವು ಒಂದು ಚಪ್ಪಾಳೆ ಮುಗ್ದಿರುತ್ತೆ, ಅದಾದ್ಮೇಲೂ ಟೀನ್ ಅಂತ ಸೌಂಡ್ ಬರುತ್ತೆ. ಆಕ್ಟಿಂಗ್, ಆಕ್ಟಿಂಗ್.
ಬಟ್ ಇವೆರಡು ಇ ಇದೆ ಅಲ್ವಾ? ಇದೇನ್ ಸೌಂಡ್ ಮಾಡುತ್ತೆ?
ಸೊ ನೀವು ಎರಡು ಚಪ್ಪಾಳೆ ಹೊಡಿಬೇಕು ಅದು ಲಾಂಗ್ ವವೆಲ್ ಆಗಿರ್ಬೋದು, ಶಾರ್ಟ್ ವವೆಲ್ ಆಗಿರ್ಬೋದು, it doesn't matter, but vowel sound ಇರಬೇಕಷ್ಟೇ.
ಎರಡು ಒಂದೇ ಸೌಂಡ್ ಮಾಡೋದು. ಈ ಪದನ ಮುಗಿಸ್ಬೇಕಂದ್ರೆ ಈ ಪದನ ಹೇಳಿ ಕಂಪ್ಲೀಟ್ ಮಾಡಬೇಕು ಅಂದ್ರೆ ಎಷ್ಟೇ ಈಗ ಫಾಸ್ಟ್ ಆಗಿರ್ಬೋದು ಆಕ್ಟಿಂಗ್ ಆಗಲ್ಲ. ಸೊ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅಕ್ಷರಗಳಿದಾವೆ.
ಚಪ್ಪಾಳೆ ಎಷ್ಟು? ಒಂದು ಸೆಕೆಂಡ್ ಚಪ್ಪಾಳೆ ಹೊಡಿತೀವಿ. Acting. So two syllable single syllable word
ಆದ್ರೂ it is ಇದರಲ್ಲಿ ಎರಡು ಸಿಲಬಲ್ ಇದೆ ಅಂತ ಆಯ್ತು. ಇಲ್ಲಿ ಮೂರೇ ಅಕ್ಷರ ಇರೋದು, ಬಟ್ ಆದ್ರೂ ಅದು ಸಿಂಗಲ್ ಸಿಲಬಲ್ ವರ್ಡ್.
ಅಲ್ವಾ? ಸಿಲಬಲ್ ಅಂದಿದ ತಕ್ಷಣ ನೀವು ವೊವೆಲ್ ಸೌಂಡ್ ನೋಡ್ಬೇಕೆ ಹೊರತು ವೊವೆಲ್ ಎಷ್ಟು, ವೊವೆಲ್ಗಳ ಸಂಖ್ಯೆ ಅಲ್ಲ, ವೊವೆಲ್ ಮಾಡುವಂತಹ ಸೌಂಡ್ ಒಂದೇ ಸೌಂಡ್ ಮಾಡ್ತಾ ಇದೆ.
ಯಾಕೆಂದ್ರೆ ಎ ಅನ್ನೋ ಅಕ್ಷರ ಇದೆ, ಅದು ಒಂದೇ ಅಕ್ಷರ ಇದೆ, ಅದು
ಓಕೆ, So let me explain.
ಇಲ್ಲಿ ಇ ಅನ್ನೋದು ಎರಡು ಅಕ್ಷರಗಳಿದಾವೆ, ಆದ್ರೂ ಅವು ಎರಡು ಅಕ್ಷರಗಳು ಸೇರಿ ಒಂದೇ ಸೌಂಡ್ ಮಾಡ್ತಾ ಇದ್ದಾವೆ, which is ಇ ಅನ್ನೋ ಸೌಂಡ್ ಮಾಡ್ತಾ ಇದೆ ಓಕೆ, ಸೊ ಇದು ಲೆಕ್ಕಕ್ಕೆ ಬರಲ್ಲ, ಎಸ್ ಪಿ ಸಿ ಎಚ್ ಲೆಕ್ಕಕ್ಕೆ ಬರಲ್ಲ.
ಈಗ ನೋಡಿ, ಆಕ್ಟಿಂಗ್, ಸೊ ಆಕ್ಟಿಗೆ ನಾವು ನಿಲ್ಲಿಸಬೇಕಾಗುತ್ತೆ. ಒಂದು ಒಂದು SYLLABLE ಇಲ್ಲಿಗೆ ಆಕ್ಟ್, ಇದು ಎರಡು ಎರಡನೇ SYLLABLE ಅಂದ್ರೆ ಇಲ್ಲಿ I N G ಇದೆಯಲ್ವಾ, I N G ಒಂದು ಒಂದು ವೊವೆಲ್ ಸೌಂಡ್, ಎ ಒಂದು ಸಾರಿ I ಒಂದು ವೊವೆಲ್ ಸೌಂಡ್, ಎ ವೊವೆಲ್ ಸೌಂಡ್ ಇದೆ.
ನಮಗೆ ವೊವೆಲ್ಸ್ ಎಷ್ಟಿದೆ ಅಷ್ಟು ಲೆಕ್ಕಕ್ಕೆ ಬರುತ್ತೆ. ವೊವೆಲ್ಸ್ ವೊವೆಲ್ಸ್ ಲೆಕ್ಕ ಒಂದು, ಎಸ್ಪೆಷಲಿ ವೊವೆಲ್ ಮಾಡುವಂತಹ ಸೌಂಡ್. ವೊವೆಲ್ ಇಲ್ಲಿ ಎರಡು ಸಾರಿ ಎರಡು ಇದೆ ಅಂತ ನಾವು ಅದನ್ನ ಯಾವುದು ಎರಡು ಸಿ ಟೂ SYLLABLE ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇದರಲ್ಲಿ ಎರಡು ವೊವೆಲ್ಸ್ ಇದೆ, ಎರಡು ವೊವೆಲ್ಸ್ ಇದೆ.
ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಹಾ, ಎರಡು ಸ್ವರಗಳಿದಾವೆ, ಆದ್ರೆ ಇಲ್ಲಿ ಎರಡು ಈ ಪದದಲ್ಲಿ ಎರಡು ಸ್ವರಗಳಿದಾವೆ, ಆದ್ರೆ ಅದು ಎರಡು ಸೌಂಡು ಎರಡೇ ಸೌಂಡ್ ಮಾಡ್ತಾ ಇದೆ.
ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮುಂದೆ ಮತ್ತೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಇದು ಅರ್ಥ ಆಗ್ಲಿಲ್ಲ. ಇಲ್ಲಿ ನೋಡಿ, ಇದು ಬ್ರೀದ್ ಅಂತಿದ್ಯಾ? ಬ್ರೀದ್, ಇಲ್ಲಿ ಎರಡು ಅಕ್ಷರ ಇದೆ, ಆದ್ರೆ ಕನ್ನಡದಲ್ಲಿ ನೋಡಿ, ಹಾ ಕನ್ನಡದಲ್ಲಿ ನೀವು ಇದು ಮಾಡ್ಕೊಂಡು ನೋಡಿ, ಎ ಬೇರೆ ಸೌಂಡ್ ಇದೆ, I ಬೇರೆ ಸೌಂಡ್ ಇದೆ, ಅಷ್ಟು ಒಂದು ವೇಳೆ ನಾವು ಬ್ರೀ ಈ ಪದ ನೋಡಿ,
ಎರಡು ಸ್ವರಗಳಿದಾವೆ, ಎರಡು ಸೌಂಡ್ ಮಾಡ್ತಾ ಇದೆ. ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿದಾವೆ ಬಟ್ SYLLABLE ಇದೆ ಅಂತ ಅರ್ಥ. ಅರ್ಧ ಅಕ್ಷರ ಬಿಟ್ಬಿಡಿ, ಅರ್ಧ ಬಿಟ್ಬಿಡ್ಬೇಕು ನಾವು. ಬ್ರೀ ಕಂಪ್ಲೀಟ್ ಅಕ್ಷರ ಎಷ್ಟಿದೆ?
ಇದೇನಿದು?
ಬ್ರೀ ಸಿಂಗಲ್ SYLLABLE.
ತ್ರೀ.
ಕಂಪ್ಲೀಟ್ ಎಷ್ಟಿದೆ ಇಲ್ಲಿ? ಸಿಂಗಲ್ ಎಗ್.
ಇಲ್ಲಿ ಎಷ್ಟು ವೊವೆಲ್ ಇದೆ? ಮತ್ತೆಲ್ಲ ಅರ್ಧ ಅಕ್ಷರಗಳು, ಅರ್ಧ ಅಕ್ಷರಗಳನ್ನ ಬಿಟ್ಬಿಡಿ ಕನ್ನಡದಲ್ಲಿ. ವೊವೆಲ್ ಎಷ್ಟಿದೆ ಇಲ್ಲಿ?
ಕಂಪ್ಲೀಟ್ ಅಕ್ಷರಗಳು ಒತ್ತಕ್ಷರದ ಸಮೇತ ಎಷ್ಟಿದಾವೆ ಅಷ್ಟು SYLLABLE ಇದೆ ಅಂತ ಅರ್ಥ ಅಲ್ಲಿ.
ಎಸ್, ಎರಡಿದೆ. ಇವೆರಡು ವೊವೆಲ್ ತಾನೆ?
ಅಂಡ್ ಇನ್ನೊಂದು ಮೆಥಡ್ ಇದೆ ಸಿಲಬಲ್ಗೆ. ನಾವು SYLLABLE ಕಂಡುಹಿಡಿಯೋಕೆ ಇನ್ನೊಂದು ಮೆಥಡ್ ಇದೆ. ನಾವು ನೀವು ಇನ್ನೊಂದು ಏನು ಮಾಡ್ಬೋದು ಅಂತ ಹೇಳಿದ್ರೆ,
ಆದ್ರೆ ಇದರ ಉಚ್ಚಾರಣೆ ಏನು?
ತ್ರೀ
ಈ ನಿಮ್ಮ ಕೈ ಕೈನ ನಿಮ್ಮ ಗಡ್ಡದ ಕೆಳಗೆ ಇಟ್ಕೊಳ್ಳಿ.
ತ್ರೀ ಅಂದ್ರೆ ಇದನ್ನ ಹೆಂಗ್ ಮುಗಿಸ್ಬೋದು ನೀವು?
ಗಡ್ಡದ ಕೆಳಗೆ ಮುಟ್ಟಿ ಟಚ್ ಮಾಡಿ, ಟಚ್ ಮಾಡಿದ ನಂತರ ಸ್ವಲ್ಪ ಗ್ಯಾಪ್ ಕೊಡಿ, ಅದು ಸ್ವಲ್ಪ ಗ್ಯಾಪ್ ಕೊಡಿ.
ತ್ರೀ ಒಂದು ಚಪ್ಪಾಳೆಯಲ್ಲಿ ಮುಗಿದು ಬಿಡುತ್ತೆ ಅದು. ಒಂದು ಚಪ್ಪಾಳೆಯಲ್ಲಿ ಮುಗಿಯುವಂಥದ್ದು ಒಂದು ಸಿಂಗಲ್ SYLLABLE ಅದು. ಬಟ್ ಇಲ್ಲಿ ಎರಡು ವೊವೆಲ್ ಇದೆ, ಎರಡು ವೊವೆಲ್ ಇದ್ರೂ ನಿಮಗೆ ಇವೆರಡೂ ಸೇರಿ ಒಂದೇ ಸೌಂಡ್ ಮಾಡೋದು ಇಂಗ್ಲೀಷಲ್ಲಿ, ಕನ್ನಡದ ಇಂಗ್ಲೀಷಲ್ಲಿ ಇ.
ಎಲ್ಲರೂ ಹಿಂಗೆ ಗಡ್ಡನ ಮುಟ್ಬಿಟ್ಟು ಸ್ವಲ್ಪ ಗ್ಯಾಪ್ ಕೊಡಿ, ಒಂದು ಪೇಪರ್ ಪೇಪರ್ ಹೋಗೋಷ್ಟು ಗ್ಯಾಪ್ ಇರಬೇಕು. ಆಮೇಲೆ ನೀವು ಪದಗಳನ್ನು ಹೇಳಿ. ಈ ಅಂದ್ರೆ ಈ ಪದಗಳನ್ನು ಹೇಳಿದಾಗ ನಿಮ್ಮ ಗಡ್ಡ ನಿಮ್ಮ ಕೈಗೆ ತಾಗುತ್ತಲ್ವಾ?
ದೀರ್ಘ ಇ, ತ್ರೀ. ಅರ್ಥ ಆಗ್ತಿದೆಯಲ್ಲ?
ಅಷ್ಟು ನಮಗೆ ಅಕ್ಷರಗಳು ಮುಖ್ಯ ಅಲ್ಲ, ಉದಾಹರಣೆಗೆ ಇವೆಲ್ಲ ಹೇಳಿ, ಆಕ್ಟ್, ಬೆಟ್.
ಸೊ ಸಿಲಬಲ್ ಇದೆ ಅಂತ ಅರ್ಥ ಒಂದು ಪದದಲ್ಲಿ. ಯಾಕಂದ್ರೆ ನಿಮಗೆ ಆಲ್ರೆಡಿ ಗೊತ್ತು, ಫೋನೋಗ್ರಾಮ್ಸ್ ಅಂತ ಬಂದಾಗ ಇ ಎ ಬರ್ಬೋದು, ಒಂದೊಂದು ಸಲ ತಾಗುತ್ತೆ.
ಈಗ ಇದೇ ನೋಡಲ್ಲ, ನಿಮ್ಮ ಗಡ್ಡ ನಿಮ್ಮ ಕೈಗೆ ತಾಗುತ್ತೆ.
ಒಂದ್ಸಲ ಟಿ ಇ ಎ ಇಲ್ಲಿ ಇ ಇದೆ, ಇಲ್ಲಿ ಎ ಇದೆ,
ಇದನ್ನ ಹೇಳಿ, ಆಕ್ಟಿಂಗ್ ಹೇಳಿ. ಆಕ್ಟಿಂಗ್ ಎರಡು ಸಲ ಗಡ್ಡ ತಾಗುತ್ತೆ. ಅಲ್ಲಿ ಈನು ಇದೆ, ಇ ಇದೆ, ಎ ಇದೆ, ಹಾಗಂತ ಟೂ SYLLABLE ಅಲ್ಲ ಅಷ್ಟೇ.
ತ್ರೀ ಹೇಳಿ, ತ್ರೀ
ನಾವು ಟಿ ಅಂತ ಹೇಳಕ್ಕೆ ಎಷ್ಟೊತ್ತಾಗುತ್ತೆ ಅಂದ್ರೆ ನೀವು ಅದರಲ್ಲಿ ಎಷ್ಟು ವೊವೆಲ್ ಇರುತ್ತೆ ಅಷ್ಟು ಸಲ ನಮ್ಮ ಗಡ್ಡ ಬಂದು ಈ ಜಾ ಏನಿದೆ ಇದು ಕೆಳಗೆ ಮೇಲೆ ಹೋಗುತ್ತೆ.
ಟಿ ಇ ಇದೆ, ಎ ಇದೆ. ಅಂದ್ರೆ ಈ ಎರಡೂ ಅಕ್ಷರಗಳು ಸೇರಿ ಇ ಅನ್ನೋ ಉಚ್ಚಾರಣೆ ಕೊಡ್ತವೆ, which is a phonogram.
Vowel ಹೇಳಬೇಕಾದ್ರೆ ಮಾತ್ರ ನಮ್ಮ ಜಾ ಇ ಎ ಬಂದಾಗ ಇ ಅಂತ ಬರುತ್ತೆ, ಅಥವಾ ಇ ಎ ಬಂದಾಗ ಬೇರೆನೂ ಬರುತ್ತೆ.
ನಾವು ಇದಕ್ಕಿಂತ ಮುಂಚೆ ಅದೇ ತಾನೇ ಕಲ್ತಿದ್ದು, ಮೂವ್ ಆಗುತ್ತೆ. ನಾವು ಅಕ್ಷರ ಹೇಳ್ಬೇಕಾದ್ರೆ ಅದರಲ್ಲಿ ವೊವೆಲ್ ಇದ್ರೆ ವೊವೆಲ್ ಇದ್ರೆ ಮೊಬೈಲ್ ಸೌಂಡ್ ಇದ್ರೆ, ವೊವೆಲ್ ಇದ್ರೆ ಅಂತಲ್ಲ, ಮೊಬೈಲ್ ಸೌಂಡ್ ಇರಬೇಕು.
ಬಟ್ ಇಲ್ಲಿ ಸೌಂಡ್ ಇದ್ದಾಗ ಏನಾಗುತ್ತೆ, ಅದು ಕೆಳಗಡೆ ಹೋಗುತ್ತೆ.
ಇದು ಟಿ ಸಿಂಗಲ್ SYLLABLE.
ಆ, ಎ, ಇ, ಆ, ಅ.
ಟೂ SYLLABLE ಯಾವುದು? ಅದರಲ್ಲಿ ನೀವೇನೇ ಹೇಳಿ, ಎರಡು ವೊವೆಲ್ಸ್ ಕಡ್ಡಾಯವಾಗಿ ಇರಲೇಬೇಕು.
ಸೌಂಡು ವೊವೆಲ್ ವೊವೆಲ್ ಇರೋ ಕಾರಣ ನಮ್ದು ಜಾ ಟಚ್ ಆಗುತ್ತೆ, ನಿಮ್ಮ ಕೈಗೆ ಟಚ್ ಆಗುತ್ತೆ.
ಟೂ SYLLABLE ಇದ್ರೆ ಎರಡು ವೊವೆಲ್ ಕಡ್ಡಾಯವಾಗಿ ಇರಲೇಬೇಕು.
ಓಕೆ, ಸೊ ಈಗ ವರ್ಡ್ ಅಲ್ಲಿ ಒಂದು ವರ್ಡ್ ಅಲ್ಲಿ ನಾಲ್ಕು SYLLABLE ಇದೆ ಅಂತ ಇಟ್ಕೊಳ್ಳಿ.
ಎರಡಕ್ಕಿಂತ ಜಾಸ್ತಿ ಇರ್ಬೋದು, ಅದೇ ಎರಡು ವೊವೆಲ್ ಇದ್ರೆ ತಾನೇ ನಿಮಗೆ ಅಟ್ಲೀಸ್ಟ್ ಒಂದು ವೊವೆಲ್ ಸೌಂಡ್ ಬರೋದು.
ನಾಲ್ಕು ಸಲ ನಿಮ್ದು ಇದು ಟಚ್ ಆಗುತ್ತೆ.
ಟೂ SYLLABLE ಅಂದ್ರೆ ಎರಡು ವೊವೆಲ್ ಇರಲೇಬೇಕು.
ಓಕೆ, ಮೂರು ಮೂರು ಸಲ ಮೂರು ಇದೆಯಾ?
ಎರಡಕ್ಕಿಂತ ಜಾಸ್ತಿ ಇದ್ರೂ ಅದು ಎಷ್ಟು ಸೌಂಡ್ ಮಾಡುತ್ತೆ ಅಂತ ನೋಡ್ಬೇಕು ನಾವು ಫಸ್ಟು.
ಒಂದು ವೊವೆಲ್, ಸಾರಿ, ಒಂದು ವರ್ಡ್ ಅಲ್ಲಿ ಮೂರು SYLLABLE ಇದೆಯಾ? ಮೂರು ಸಲ ನಿಮ್ದು ಕೈ ಟಚ್ ಆಗುತ್ತೆ ಇಲ್ಲಿ.
ಓಕೆ, ಈಗ ನೋಡಿ, ಇದು ಇದು ಗೊತ್ತಾಯ್ತಲ್ಲ ನಿಮಗೆ?
ರೈಟ್, ಕೈ ಟಚ್ ಆಗುತ್ತೆ. ಸೊ ಆಮೇಲೆ ನೋಡೋಣ, ಗೊತ್ತಾಗುತ್ತೆ. ಈಗ Single SYLLABLE, single SYLLABLE ನೋಡಿದ್ರಲ್ಲ, ಇದಕ್ಕೆಲ್ಲ ಒಂದ್ಸಲ ಟಚ್ ಆಗಿದೆ ಅಲ್ವಾ?
act ಇದೆಲ್ಲ ನಿಮಗೆ ಒಂದು ಮಾಡಿದ್ರಾ?
ಎಲ್ಲ ಟ್ರೈ ಮಾಡಿ ಒಂದ್ಸಲ ಹೇಳಿ ಮುಗಿಸೋಷ್ಟರಲ್ಲಿ ಅದು ಕಂಪ್ಲೀಟ್ ಅಲ್ಲ. ಒಂದು ಚಪ್ಪಾಳೆ, ಒಂದು ಚಪ್ಪಾಳೆ ಅಂದ್ರೆ ಒಂದು ಸೆಕೆಂಡ್ ಅಂತ.
ಹಾ, ಸೊ ಇದು ನೀವು ಹಿಂಗೆ ಇಟ್ಕೊಂಡು ಸ್ವಲ್ಪ ಬೆಟ್, ಬಿಟ್, ಪಾಟ್, ಆಮೇಲೆ ಏನಿದೆ, bet, cat, bit, pot, egg, help.
ಆಕ್ಟ್, ಆಕ್ಟ್, ಬಸ್. ನೀವು ಬೇಕಾದ್ರೆ ನಿಮ್ ಚಪ್ಪಾಳೆ ತಟ್ಟು ನೋಡಿ. Bus, cat, bat, egg, ನೀವು ಹೇಳಿ ಒಂದ್ಸಲ ನಿಮ್ಮ ಗಡ್ ಗಡ್ಡ ನಿಮ್ಮ ಕೈಗೆ ತಾಗುತ್ತೆ ಒಂದ್ಸಲ.
Help. ಹೆಲ್ಪಿಗೆ ನಾಲ್ಕು ಅಕ್ಷರ ಇದೆ, ನಾಲ್ಕು ಅಕ್ಷರ ಇದ್ರೆ ಆದ್ರೂ ಒಂದೇ SYLLABLE ಅದು. ಯಾಕೆಂದ್ರೆ ಒಂದು ಸೌಂಡ್, ಒಂದು ಇ ಇದೆ, ಸೌಂಡ್ ಒಂದೇನೆ.
ಅದೇ ಆಕ್ಟಿಂಗ್ ಹೇಳಿ, ಆಕ್ಟ್ ಸೌಂಡು ಎರಡು ಸಲ. ಯಾಕೆಂದ್ರೆ ಇಲ್ಲಿ ಎರಡು ವೊವೆಲ್ ಇದೆ, ಎರಡು ವೊವೆಲ್ ನಾವು ಹೇಳ್ಬೇಕದನ್ನ ಸೌಂಡ್ ಮಾಡಬೇಕು.
ಹೆಲ್ಪ್, ಟಿಂಗ್. ಇಲ್ಲಿ ನಾಲ್ಕು ಐದು ಅಕ್ಷರ ಇದೆ, ಇ ಅಂತ ಹೇಳಿದಾಗ ನಮ್ಮ ಈ ಜಾ ಲೋವರ್ ಜಾ ಏನಿದೆ ಅದು ಕೆಳಗೆ ಹೋಗಿ ಬರುತ್ತೆ.
ಹಾಗಾಗಿ ಎರಡು ಸಲ ಐದು ಅಕ್ಷರ ಇದೆ ಅದು ಇ ಎ, ಇ ಎ ಒಂದೇ ಸೌಂಡ್ ಮಾಡುತ್ತೆ. ಏನದು? ಇ. ಟೀಚ್. ಅದರಿಂದ ನಾವು ಐಡೆಂಟಿಫೈ ಮಾಡ್ಬೋದು ಅದರಲ್ಲಿ SYLLABLE ಎರಡಿದೆ ಅಂತ.
ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಅಕ್ಷರ, ಐದಲ್ಲ ಆರು ಇದೆ. ಓಕೆ, ಈಗ ಇಲ್ಲಿ ಆರು ಅಕ್ಷರ ಇದೆ, ಕನ್ಫ್ಯೂಸ್ ಇದೆಯಲ್ವಾ, ಇದೇನ್ ಸೌಂಡ್ ಮಾಡುತ್ತೆ?
ಹಾ, ಆರು ಅಕ್ಷರ ಇದೆ. ಬಟ್ ಅಕ್ಷರಗಳ ಲೆಕ್ಕ ಅಲ್ಲ, ಸಂಖ್ಯೆ ಅಲ್ಲ, ಅದು ವೊವೆಲ್ ಮಾಡುವಂತಹ ಶಬ್ದನೇ ಹೊರತು ವೊವೆಲ್ನ ಸಂಖ್ಯೆ ಅಲ್ಲ.
ಇ ಒಂದೇ ಸೌಂಡ್ ಮಾಡೋದು. ಅದು ಲಾಂಗ್ ವೊವೆಲ್ ಆಗಿರ್ಬೋದು, ಶಾರ್ಟ್ ವೊವೆಲ್ ಆಗಿರ್ಬೋದು, it doesn't matter.
ವೊವೆಲ್ನ ಸಂಖ್ಯೆ ಎಷ್ಟು ವೊವೆಲ್ ಇದೆ ಅನ್ನೋದು ಸಂಖ್ಯೆ ಬೇಕಷ್ಟೇ, ಅದು ಏನು ಸೌಂಡ್ ಮಾಡುತ್ತೆ ಅನ್ನೋದು.
But vowel sound ಬರೋದಿಲ್ಲ, ಸೊ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅಕ್ಷರಗಳಿದಾವೆ.
ಇಲ್ಲಿ ನೋಡಿ, ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲಿ ಮೂರೇ ಅಕ್ಷರ ಇರೋದು, ಆದ್ರೂ ಅದು ಸಿಂಗಲ್ ಸಿಲಬಲ್ ವರ್ಡ್.
ಆದ್ರೂ it is single syllable word. ಏಳು ಅಕ್ಷರ ಇದೆ. ಏಳು ಅಕ್ಷರಗಳಿದಾವೆ, ಆದ್ರೆ ಯಾಕೆಂದ್ರೆ ಇಲ್ಲಿ ಎ ಅನ್ನೋ ಅಕ್ಷರ ಇದೆ, ಅದು ಒಂದೇ ಅಕ್ಷರ ಇದೆ, ಅದು ಒಂದೇ ಸೌಂಡ್ ಮಾಡ್ತಾ ಇದೆ.
ಪದ ಒಂದೇ, I mean syllable ಒಂದೇ. ಥ್ರೂ ಊಕಾರ ಮಾಡ್ತಾ ಇದೆ, ಉ. ಸೊ ಇಲ್ಲಿ ಆ ಎರಡು ಅಥವಾ A E I O U, U ಅಥವಾ ಉ, which is E ಅನ್ನೋ ಸೌಂಡ್ ಮಾಡ್ತಾ ಇದೆ.
ಇಲ್ಲಿ ಇ ಅನ್ನೋದು ಎರಡು ಅಕ್ಷರಗಳಿದಾವೆ, ಆದ್ರೂ ಎರಡು ಅಕ್ಷರಗಳು ಸೇರಿ ಒಂದೇ ಸೌಂಡ್ ಮಾಡ್ತಾ ಇದ್ದಾವೆ, which is so ಇಲ್ಲಿ ಉ ಅಂತ ಬರ್ತಾ ಇದೆ.
ಓಕೆ, ಸೊ ಇದು ಲೆಕ್ಕಕ್ಕೆ ಬರಲ್ಲ, ಎಸ್ ಪಿ ಸಿ ಎಚ್ ಲೆಕ್ಕಕ್ಕೆ ಬರಲ್ಲ.
ಅಂದ್ರೆ ಇಲ್ಲಿ ಊಕಾರ ಇದೆ, ಉ ಅನ್ನೋದು ಸ್ವರ, ಹೌದು ತಾನೆ?
ನಮಗೆ ವೊವೆಲ್ಸ್ ಎಷ್ಟಿದೆ ಅಷ್ಟು ಲೆಕ್ಕಕ್ಕೆ ಬರುತ್ತೆ.
ಉ ಅನ್ನೋದು ಸ್ವರ.
ವೊವೆಲ್ಸ್ ವೊವೆಲ್ಸ್ ಲೆಕ್ಕ ಒಂದು, especially vowel ಮಾಡುವಂತಹ sound.
O U G H, O U G H, C O U G H ಅದು ನಿಮಗೆ it's a phonogram.
vowel ಇಲ್ಲಿ ಎರಡಿದೆ, ಎರಡಿದೆ ಅಂತ ನಾವು ಅದನ್ನ ಯಾವುದು ಎರಡು ಸಿ ಟೂ ಸಿಲಬಲ್ ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ.
Okay, ಅದನ್ನ ಫೋನೋಗ್ರಾಮ್ ಪಾಠ ನೆಕ್ಸ್ಟ್ ಬರುತ್ತೆ ನಿಮಗೆ, ಅದರಲ್ಲೇ ನಾನು ತೋರಿಸ್ತೀನಿ ನಿಮಗೆ. Okay, so O U G H. Okay, ಅರ್ಥ ಆಗ್ತಿದಿಲ್ಲ ಎಲ್ರಿಗೂ?
O U G H ಅಂತ ಬಂದಾಗ ಎಲ್ಲ ಕಡೆ ಉ ಅಂತಾನೆ ಬರುತ್ತಾ?
ಹಾ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮುಂದೆ ಮತ್ತೆ ನಮಗೆ ಪ್ರಾಬ್ಲಮ್ ಆಗುತ್ತೆ.
ಇಲ್ಲ. ಇಲ್ಲಿ ಈ ಒಂದು ಪದದಲ್ಲಿ ಮಾತ್ರ ಓ ಯು ಜಿ ಎಚ್ ನ ನಾವು ಉ ಅಂತ ಹೇಳ್ತೀವಿ.
ಇದು ಅರ್ಥ ಆಗ್ಲಿಲ್ಲ. ಇಲ್ಲಿ ನೋಡಿ, ಇದು ಬ್ರೀದ್ ಅಂತಿದ್ಯಾ? ಬ್ರೀದ್.
ಓಕೆ, ಸೊ O U G H ಈ ಪದದಲ್ಲಿ ಮಾತ್ರ ನಿಮಗೆ ಥ್ರೂ ಅಂತ ಹೇಳ್ಬೇಕು.
ಇಲ್ಲಿ ಎರಡು ಅಕ್ಷರ ಇದೆ, ಆದ್ರೆ ಕನ್ನಡದಲ್ಲಿ ನೋಡಿ, ಹಾ ಕನ್ನಡದಲ್ಲಿ ನೀವು ಇದು ಮಾಡ್ಕೊಂಡು ನೋಡಿ, ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿದಾವೆ ಅಷ್ಟು ಥ್ರೂ.
ಅದನ್ನ ಏನಂತ ಹೇಳ್ಬೇಕು? ಥ್ರೂ. ಓಕೆ, ಕರೆಕ್ಟ್ ಪ್ರೊನೌನ್ಸಿಯೇಷನ್ ತಿಳ್ಕೊಳ್ಳಿ, ಅದ್ರದ್ದು ಸಿಲಬಲ್ ಇದೆ ಅಂತ ಅರ್ಥ. ಅರ್ಧ ಅಕ್ಷರ ಬಿಟ್ಬಿಡಿ.
ಬೇರೆ ಏನು ಹೇಳಕ್ ಹೋಗ್ಬೇಡಿ, ಫೋನೋಗ್ರಾಮ್ಸ್ ಅಂತಾನೆ ತಿಳ್ಕೊಂಡು ಅದು ಪದಾನೇ ಸಪರೇಟ್ ಆಗಿರುತ್ತೆ.
ಈಗ ಬ್ರೀ ಅರ್ಧ ಬಿಟ್ಬಿಡ್ಬೇಕು ನಾವು.
ನೀವು ಅದರಲ್ಲಿ ಇಲ್ಲಿ ತನಕ T H R ತ್ರ, ಟಿ ಎಚ್ ಆರ್ ತ್ರ ಇದ್ಯಾವುದು ನಿಮಗೆ?
ಬ್ರೀ ಕಂಪ್ಲೀಟ್ ಅಕ್ಷರ ಎಷ್ಟಿದೆ? ಬ್ರೀ single syllable. ಕಂಪ್ಲೀಟ್ ಎಷ್ಟಿದೆ ಇಲ್ಲಿ? ಸಿಂಗಲ್. ಎಗ್ ಮತ್ತೆಲ್ಲ ಅರ್ಧ ಅಕ್ಷರಗಳು, ಅರ್ಧ ಅಕ್ಷರಗಳನ್ನ ಬಿಟ್ಬಿಡಿ ಕನ್ನಡದಲ್ಲಿ.
ಇದು ತ್ರೀ ಕಾನ್ಸನೆಂಟ್ ಲೆಟರ್.
ತ್ರೀ ಕಾನ್ಸನೆಂಟ್ ಲೆಟರ್ ಆಯ್ತು, ಅಲ್ಲಿ ತ್ರೀ ಕಾನ್ಸನೆಂಟ್ ಇದು ಬ್ಲೆಂಡಿಂಗ್.
ಕಂಪ್ಲೀಟ್ ಅಕ್ಷರಗಳು ಒತ್ತಕ್ಷರದ ಸಮೇತ ಎಷ್ಟಿದಾವೆ ಅಷ್ಟು SYLLABLE ಇದೆ ಅಂತ ಅರ್ಥ ಅಲ್ಲಿ ಬಂದಾಗ.
O U G H ಉ ಅಂತ ಹೇಳ್ಬೇಕು ಇಲ್ಲಿ ಮಾತ್ರ.
ಅಂಡ್ ಇನ್ನೊಂದು ಮೆಥಡ್ ಇದೆ ಸಿಲಬಲ್ಗೆ, ನಾವು SYLLABLE ಕಂಡುಹಿಡಿಯೋಕೆ ಇನ್ನೊಂದು ಮೆಥಡ್ ಇದೆ.
ಓಕೆ, ನೆಕ್ಸ್ಟ್ ನಾವು ಇಲ್ಲಿ ಬ ರ ಇ ಎ ಇದೆ.
ನೆಕ್ಸ್ಟ್ ಇಲ್ಲಿ ನೋಡಿ, ನೀವು ಇನ್ನೊಂದು ಏನು ಮಾಡ್ಬೋದು ಅಂತ ಹೇಳಿದ್ರೆ,
ಇ ಎ ಇಲ್ಲಿ ಏನು ಸೌಂಡ್ ಮಾಡುತ್ತೆ?
ಈ ನಿಮ್ಮ ಕೈ ಕೈನ ನಿಮ್ ಗ ಗಡ್ಡದ ಕೆಳಗೆ ಇಟ್ಕೊಳ್ಳಿ.
ಎ ಅಲ್ವಾ?
ಫೋನೋಗ್ರಾಮಲ್ಲಿ ನಾವು ಲಾಸ್ಟ್ ಕ್ಲಾಸಲ್ಲಿ ಫೋನೋಗ್ರಾಮ್ ನೋಡಿದ್ವಿ.
ಗಡ್ಡದ ಕೆಳಗೆ ಮುಟ್ಟಿ ಟಚ್ ಮಾಡಿ.
ಬ ರ ಎಡ್ ಬ್ರೆಡ್.
ಟಚ್ ಮಾಡಿದ ನಂತರ ಸ್ವಲ್ಪ ಗ್ಯಾಪ್ ಕೊಡಿ, ಅದು ಸ್ವಲ್ಪ ಗ್ಯಾಪ್ ಕೊಡಿ.
ಸೊ ಕನ್ನಡದಲ್ಲಿ ನೋಡಿ ಎಷ್ಟು ಅಕ್ಷರ ಇದೆ?
ಎಲ್ಲರೂ ಹಿಂಗೆ ಗಡ್ಡನ ಮುಟ್ಬಿಟ್ಟು ಸ್ವಲ್ಪ ಗ್ಯಾಪ್ ಕೊಡಿ.
ಈ ಡಿ ಬಿಟ್ಬಿಡಿ, ಡ ಬಿಟ್ಬಿಡಿ,
ಒಂದು ಪೇಪರ್ ಪೇಪರ್ ಹೋಗೋಷ್ಟು ಗ್ಯಾಪ್ ಇರಬೇಕು.
ಡ ಬಿಟ್ಬಿಡಿ.
ಆಮೇಲೆ ನೀವು ಪದಗಳನ್ನು ಹೇಳಿ. ಈ ಪದಗಳನ್ನು ಹೇಳಿದಾಗ ನಿಮ್ಮ ಗಡ್ಡ ನಿಮ್ಮ ಕೈಗೆ ತಾಗುತ್ತಲ್ವಾ, ಅಷ್ಟು SYLLABLE ಇದೆ ಅಂತ ಅರ್ಥ ಒಂದು ಪದದಲ್ಲಿ. ಉದಾಹರಣೆಗೆ ಇವೆಲ್ಲ ಹೇಳಿ, ಆಕ್ಟ್, ಬೆಟ್ ಒಂದೊಂದು ಸಲ ತಾಗುತ್ತೆ, ಒಂದು ಸಲ ನಿಮ್ಮ ಗಡ್ಡ ನಿಮ್ಮ ಕೈಗೆ ತಾಗುತ್ತೆ. ಇದನ್ನು ಹೇಳಿ, ಆಕ್ಟಿಂಗ್ ಹೇಳಿ, ಆಕ್ಟಿಂಗ್ ಎರಡು ಸಲ ಗಡ್ಡ ತಾಗುತ್ತೆ. ತ್ರೀ ಹೇಳಿ, ತ್ರೀ ಅಷ್ಟೇ. ಅಂದರೆ ನೀವು ಅದರಲ್ಲಿ ಎಷ್ಟು ಮೊಬೈಲ್ ಇರುತ್ತೆ ಅಷ್ಟು ಸಲ ನಮ್ಮ ಗಡ್ಡ ಬಂದು ಈ ಜಾ ಏನಿದೆ ಇದು ಕೆಳಗೆ ಮೇಲೆ ಹೋಗುತ್ತೆ. ಮೊಬೈಲ್ ಹೇಳಬೇಕಾದ್ರೆ ಮಾತ್ರ ನಮ್ಮ ಜಾ ಮೂವ್ ಆಗುತ್ತೆ. ನಾವು ಅಕ್ಷರ ಹೇಳಬೇಕಾದ್ರೆ ಅದರಲ್ಲಿ ಮೊಬೈಲ್ ಇದ್ರೆ ಮೊಬೈಲ್ ಇದ್ರೆ ಮೊಬೈಲ್ ಸೌಂಡ್ ಇದ್ರೆ ಮೊಬೈಲ್ ಇದ್ರೆ ಅಂತಲ್ಲ, ಮೊಬೈಲ್ ಸೌಂಡ್ ಇರಬೇಕು. ಸೌಂಡ್ ಇದ್ದಾಗ ಏನಾಗುತ್ತೆ, ಅದು ಕೆಳಗಡೆ ಹೋಗುತ್ತೆ. ಆ, ಎ, ಇ, ಆ, ಅ ನೀವೇನೇ ಹೇಳಿ ಸೌಂಡು ಮೊಬೈಲ್ ಮೊಬೈಲ್ ಇರೋ ಕಾರಣ ನಮ್ಮದು ಜಾ ಟಚ್ ಆಗುತ್ತೆ, ನಿಮ್ಮ ಕೈಗೆ ಟಚ್ ಆಗುತ್ತೆ. ಓಕೆ, ಸೊ ಈಗ ವರ್ಡಲ್ಲಿ ಒಂದು ವರ್ಡಲ್ಲಿ ನಾಲ್ಕು SYLLABLE ಇದೆ ಅಂತ ಇಟ್ಕೊಳ್ಳಿ, ನಾಲ್ಕು ಸಲ ನಿಮ್ಮದು ಇದು ಟಚ್ ಆಗುತ್ತೆ. ಓಕೆ, ಮೂರು ಮೂರು ಸಲ ಮೂರು ಇದೆಯಾ ಒಂದು ಮೊಬೈಲ್, ಸಾರಿ ಒಂದು ವರ್ಡಲ್ಲಿ ಮೂರು SYLLABLE ಇದೆಯಾ, ಮೂರು ಸಲ ನಿಮ್ಮದು ಕೈ ಟಚ್ ಆಗುತ್ತೆ, ಇಲ್ಲಿ ಕೈಗೆ ಟಚ್ ಆಗುತ್ತೆ. ಸೊ ಆಮೇಲೆ ನೋಡೋಣ, ಗೊತ್ತಾಗುತ್ತೆ. ಈಗ ಸಿಂಗಲ್ SYLLABLE ಸಿಂಗಲ್ SYLLABLE ನೋಡಿದ್ರಲ್ಲ, ಇದಕ್ಕೆಲ್ಲ ಒಂದ್ಸಲ ಟಚ್ ಆಗಿದೆ ಅಲ್ವಾ? ಎಲ್ಲ ಟ್ರೈ ಮಾಡಿದ್ರಾ?
Yes sir.
ಹಾಂ, ಸೊ ಇದು ನೀವು ಹಿಂಗೆ ಇಟ್ಕೊಂಡು ಸ್ವಲ್ಪ ಆ್ಯಕ್ಟ್, ಬಸ್, ಆಮೇಲೆ ಏನಿದೆ bet, cat, bit, pot, egg, help ನೀವು ಹೇಳಿ ಒಂದ್ಸಲ ನಿಮ್ಮ ಗಡ್ ಗಡ್ಡ ನಿಮ್ಮ ಕೈಗೆ ತಾಗುತ್ತೆ ಒಂದ್ಸಲ. ಅದೇ ಆ್ಯಕ್ಟಿಂಗ್ ಹೇಳಿ, ಆ್ಯಕ್ಟಿಂಗ್ ಎರಡು ಸಲ. ಯಾಕೆಂದರೆ ಇಲ್ಲಿ ಎರಡು ವೊವೆಲ್ ಇದೆ, ಎರಡು ವೊವೆಲ್ ನಾವು ಹೇಳಬೇಕು, ಅದನ್ನು ಸೌಂಡ್ ಮಾಡಬೇಕು. ಹಾಗಾಗಿ ಎರಡು ಸಲ ಆ ಇ ಅಂತ ಹೇಳಿದಾಗ ನಮ್ಮ ಈ ಜಾ, ಲೋವರ್ ಜಾ ಏನಿದೆ ಅದು ಕೆಳಗೆ ಹೋಗಿ ಬರುತ್ತೆ. ಅದರಿಂದ ನಾವು ಐಡೆಂಟಿಫೈ ಮಾಡ್ಬೋದು ಅದರಲ್ಲಿ SYLLABLE ಎರಡಿದೆ ಅಂತ. ಓಕೆ, ಈಗ ಇಲ್ಲಿ ಆರು ಅಕ್ಷರ ಇದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಕ್ಷರಗಳ ಲೆಕ್ಕ ಅಲ್ಲ, ಸಂಖ್ಯೆ ಅಲ್ಲ, ಅದು ವೊವೆಲ್ ಮಾಡುವಂತಹ ಶಬ್ದನೇ ಹೊರತು ವೊವೆಲ್ನ ಸಂಖ್ಯೆ ಅಲ್ಲ. ವೊವೆಲ್ನ ಸಂಖ್ಯೆ ಎಷ್ಟು ವೊವೆಲ್ ಇದೆ ಅನ್ನೋದು ಸಂಖ್ಯೆ ಬರೋದಿಲ್ಲ, ಅದು ಏನು ಸೌಂಡ್ ಮಾಡುತ್ತೆ ಅನ್ನೋದು. ಇಲ್ಲಿ ನೋಡಿ, ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಅಕ್ಷರ ಇದೆ, ಏಳು ಅಕ್ಷರಗಳಿದ್ದಾವೆ, ಆದರೆ ಪದ ಒಂದೇ, I mean SYLLABLE ಒಂದೇ. ಥ್ರೂ ಊಕಾರ ಮಾಡ್ತಾ ಇದೆ, ಊ. ಸೊ ಆ ಎ ಇ ಆ ಅ ಅಥವಾ A E I O U, U ಅಥವಾ ಉ. ಓಕೆ, ಸೊ ಇಲ್ಲಿ ಊ ಅಂತ ಬರ್ತಾ ಇದೆ ಅಂದರೆ ಇಲ್ಲಿ ಊಕಾರ ಇದೆ. ಉ ಅನ್ನೋದು ಸ್ವರ, ಹೌದು ತಾನೆ? ಉ ಅನ್ನೋದು ಸ್ವರ. O U G H, O U G H, C O U G H ಅದು ನಿಮಗೆ it's a phonogram. Okay, ಅದನ್ನು ಫೋನೋಗ್ರಾಮ್ ಪಾಠ ನೆಕ್ಸ್ಟ್ ಬರುತ್ತೆ ನಿಮಗೆ, ಅದರಲ್ಲೇ ನಾನು ತೋರಿಸ್ತೀನಿ ನಿಮಗೆ. Okay, so O U G H, O U G H ಅಂತ ಬಂದಾಗ ಎಲ್ಲ ಕಡೆ ಉ ಅಂತಲೇ ಬರುತ್ತಾ? ಇಲ್ಲ, ಇಲ್ಲಿ ಈ ಒಂದು ಪದದಲ್ಲಿ ಮಾತ್ರ ಓ ಯು ಜಿ ಎಚ್ನ ನಾವು ಉ ಅಂತ ಹೇಳಬೇಕು. Okay, so O U G H ಈ ಪದದಲ್ಲಿ ಮಾತ್ರ ನಿಮಗೆ ಉ, ಥ್ರೂ ಅಂತ ಹೇಳಬೇಕು. ಅದನ್ನು ಏನಂತ ಹೇಳಬೇಕು? ಥ್ರೂ. ಓಕೆ, ಕರೆಕ್ಟ್ ಪ್ರೊನೌನ್ಸಿಯೇಷನ್ ತಿಳ್ಕೊಳ್ಳಿ ಅದ್ರದ್ದು ಥ್ರೂ. ಬೇರೆ ಏನು ಹೇಳಕ್ ಹೋಗ್ಬೇಡಿ, ಫೋನೋಗ್ರಾಮ್ಸ್ ಅಂತಾನೆ ತಿಳ್ಕೊಂಡು ಅದು ಪದಾನೇ ಸಪ್ರೇಟ್ ಆಗಿರುತ್ತೆ. ನೀವು ಅದರಲ್ಲಿ ಇಲ್ಲಿ ತನಕ ಟಿ ಎಚ್ ಆರ್ ತ್ರ, ಟಿ ಎಚ್ ಆರ್ ತ್ರ ಇದ್ಯಾವುದು ನಿಮಗೆ? ಇದು three consonant letter, three consonant letter ಆಯಿತು ಇದು. ಅಲ್ಲಿ ತ್ರೀ ಕಾನ್ಸನೆಂಟ್ ಇದು blending. O U G H ಬಂದಾಗ ಉ ಅಂತ ಹೇಳಬೇಕು ಇಲ್ಲಿ ಮಾತ್ರ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಬ ರ ಇ ಎ ಇದೆ. ಇ ಎ ಇಲ್ಲಿ ಏನು ಸೌಂಡ್ ಮಾಡುತ್ತೆ? ಎ ಅಲ್ವಾ? ಫೋನೋಗ್ರಾಮಲ್ಲಿ ನಾವು ಲಾಸ್ಟ್ ಕ್ಲಾಸಲ್ಲಿ ಫೋನೋಗ್ರಾಮ್ ನೋಡಿದ್ವಿ. ಬ ರ ಎಡ್, ಬ್ರೆಡ್. ಸೊ ಕನ್ನಡದಲ್ಲಿ ನೋಡಿ ಎಷ್ಟು ಅಕ್ಷರ ಇದೆ? ಈ ಡಿ ಬಿಟ್ಬಿಡಿ, ಡ ಬಿಟ್ಬಿಡಿ, ಡ ಬಿಟ್ಬಿಡಿ.